4-1ರಿಂದ ಸರಣಿಯನ್ನು ಗೆದ್ದ ನಂತರವೂ ಕೂಡ ರಕ್ತ ಕಣ್ಣೀರು ಹಾಕುತ್ತಿದ್ದಾರೆ ಶುಭ್ಮನ್ ಗಿಲ್. ಭಾರತದ ಈ ಎರಡು ಅಪಾಯಕಾರಿಯಾದ ಬ್ಯಾಟ್ಸ್ಮನ್ಗಳು ಹೆಚ್ಚಿಸಿದರು ಟೆನ್ಷನ್. ಇವರಿಬ್ಬರ ಬ್ಯಾಟ್ ಮಾತನಾಡಿದಾಗಲೆಲ್ಲ ಬೆಂಚ್ ಮೇಲೆ ಕುಳಿತು ಅಳುತ್ತಾರೆ ಗಿಲ್. ಏಕೆಂದರೆ ಇವರಿಬ್ಬರ ಬಿರುಗಾಳಿಯ ಬ್ಯಾಟಿಂಗ್ನ ಮುಂದೆ ವೀಕ್ ಆಗುತ್ತಾರೆ ಶುಭ್ಮನ್ ಗಿಲ್. ಈಗಂತೂ T20 ನಿಂದ ಕೂಡ ಹೊರಗಾಗುವ ಅಪಾಯ ಗಿಲ್ ಅವರ ಮೇಲಿದೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮಗೆ ಟೀಂ ಇಂಡಿಯಾದಲ್ಲಿ ಯಾವ ಆಟಗಾರ ಇಷ್ಟ ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವಂತೆ ರೀಸೆಂಟ್ ಆಗಿ ಭಾರತ ಮತ್ತು ಜಿಂಬಾಬ್ವೆ ನಡುವೆ ನಡೆದ 5 T20 ಪಂದ್ಯಗಳ ಸರಣಿ ಮುಕ್ತಾಯಗೊಂಡಿದೆ ಮತ್ತು ಈ ಸರಣಿಯನ್ನು ಶುಭ್ಮನ್ ಗಿಲ್ ಅವರ ನಾಯಕತ್ವದಲ್ಲಿ ಭಾರತ ತಂಡ 4-1ರ ಅಂತರದಿಂದ ತನ್ನ ಹೆಸರು ಮಾಡಿಕೊಂಡಿದೆ. ಹಾಗೂ ಈಗ ಭಾರತ ತಂಡ ಶ್ರೀಲಂಕಾ ವಿರುದ್ಧ 3 T20 ಪಂದ್ಯ ಮತ್ತು 3 ODI ಪಂದ್ಯಗಳ ಸರಣಿಯನ್ನು ಆಡಲಿದೆ. T20 ಸರಣಿಯನ್ನು ಆಡಲು ಶ್ರೀಲಂಕಾ ಪ್ರವಾಸ ಮಾಡುತ್ತಿರುವ Team India ತನ್ನ ಮೊದಲ T20 ಪಂದ್ಯವನ್ನು ಜುಲೈ 26 ಹಾಗೂ ಎರಡನೇ T20 ಪಂದ್ಯವನ್ನು ಜುಲೈ 27 ಮತ್ತು ಕೊನೆಯ ಹಾಗೂ ಮೂರನೇ T20 ಪಂದ್ಯವನ್ನು ಜುಲೈ 29ರಂದು ಪಲ್ಲೆಕೆಲೆ ಸ್ಟೇಡಿಯಂನಲ್ಲಿ ಆಡಲಿದೆ. ಆದರೆ ಇದರೊಂದಿಗೆ ಶುಭ್ಮನ್ ಗಿಲ್ ಅವರ ನಾಯಕತ್ವದಲ್ಲಿ ಜಿಂಬಾಬ್ವೆಯನ್ನು Team India 4-1 ಅಂತರದಿಂದ ಸೋಲಿಸಿದೆ. ಆದರೂ ಕೂಡ ಶುಭ್ಮನ್ ಗಿಲ್ಗೆ ಒಂದು ದೊಡ್ಡ ಭಯ ಕಾಡುತ್ತಿದೆ. ಹೌದು ಸ್ನೇಹಿತರೆ, ಭಾರತದ ಎರಡು ಬಿರುಗಾಳಿಯ ಆಟಗಾರರಿದ್ದಾರೆ. ಇವರ ಕಾರಣ ಬಹುಶಃ ಶ್ರೀಲಂಕಾ ವಿರುದ್ಧ ಟೀಂ ಇಂಡಿಯಾದಲ್ಲಿ ಗಿಲ್ ಅವರಿಗೆ ಅವಕಾಶ ಸಿಗದೆ ಇರಬಹುದು. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆಟಗಾರರಲ್ಲಿನ ಮೊದಲ ಆಟಗಾರನ ಹೆಸರು ಬೇರೆ ಯಾರೂ ಅಲ್ಲ, Abhishek Sharma. ರೀಸೆಂಟ್ ಆಗಿ ಜಿಂಬಾಬ್ವೆ ವಿರುದ್ಧ ನಡೆದ ಸರಣಿಯಲ್ಲಿ ಅವಕಾಶ ಪಡೆದುಕೊಂಡ Abhishek Sharma ಅವರು ಎರಡನೇ T20 ಪಂದ್ಯದಲ್ಲಿ ಅತ್ಯುತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಭರ್ಜರಿಯಾದ ಶತಕವನ್ನು ಬಾರಿಸಿದರು. ಆದರೆ ಮೂರನೇ T20 ಪಂದ್ಯದಲ್ಲಿ ಜೈಸ್ವಾಲ್ ಅವರು ಕಂಬ್ಯಾಕ್ ಮಾಡಿದ ಕಾರಣ Abhishek Sharma ಅವರಿಗೆ 3 ಅಥವಾ 4ನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡಲು ಅವಕಾಶ ಸಿಕ್ಕಿತು. ಆದರೆ ಓಪನಿಂಗ್ ಮಾಡಲು ಅವಕಾಶ ಸಿಕ್ಕಾಗಲೆಲ್ಲ Abhishek Sharma ಅವರು ಮಾಡಿದ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ನೋಡಿ ಗಿಲ್ ಅವರು ಕೂಡ ಶಾಕ್ ಆದರು. ಮತ್ತು ಎರಡನೇ ಆಟಗಾರನ ಹೆಸರು Yashasvi Jaiswal. Yashasvi Jaiswal ಅವರು ಕೂಡ ಎಷ್ಟು ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಅವರು ಒಂದು ಬಾರಿ ಬ್ಯಾಟಿಂಗ್ ಅನ್ನು ಆರಂಭಿಸಿದರೆ ಅವರನ್ನು ತಡೆಯೋದು ಬಹಳ ಕಷ್ಟ. ಹಾಗೂ ಅಷ್ಟೇ ಅಲ್ಲದೆ ರೀಸೆಂಟ್ ಆಗಿ ಜಿಂಬಾಬ್ವೆ ವಿರುದ್ಧ ನಡೆದ ಸರಣಿಯಲ್ಲಿಯೂ ಕೂಡ ಜೈಸ್ವಾಲ್ ಅವರು ಅತ್ಯುತ್ತಮವಾದ ಪ್ರದರ್ಶನ ನೀಡಿದ್ದಾರೆ. ಇದರ ಕಾರಣವೇ Abhishek Sharma ಮತ್ತು ಜೈಸ್ವಾಲ್ ನಂತಹ ಅತ್ಯುತ್ತಮವಾದ ಓಪನರ್ಗಳು ಇರುವ ಕಾರಣ ಗಿಲ್ ಅವರಿಗೆ ಮುಂದಿನ ಸರಣಿಯಲ್ಲಿ ಅವಕಾಶ ಸಿಗುವುದು ಬಹಳ ಕಷ್ಟವಾಗಿದೆ. ಏಕೆಂದರೆ ಶ್ರೀಲಂಕಾ ವಿರುದ್ಧ ಟೀಂ ಇಂಡಿಯಾದ ನಾಯಕತ್ವವನ್ನು ಕೂಡ ಹಾರ್ದಿಕ್ ಪಾಂಡ್ಯ ಅವರಿಗೆ ವಹಿಸಲಾಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಮತ್ತು ನಿಮ್ಮ ಪ್ರಕಾರ ಶ್ರೀಲಂಕಾ ವಿರುದ್ಧದ ಸರಣಿಯಲ್ಲಿ ಶುಭ್ಮನ್ ಗಿಲ್ ಅವರಿಗೆ ಅವಕಾಶ ನೀಡಬೇಕೋ ಬೇಡವೋ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.